ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಊಟ ಮುಗಿಸಿ ಅರ್ಧ ಗಂಟೆಗೆ ಪೂರ್ಣ ಅಮೃತಾಳಿಗೆ ಉಡಿ ತುಂಬಿ ಕಳುಹಿಸಿಕೊಟ್ಟರು ವರುಣ ಅವರಿಬ್ಬರನ್ನು. ಪೂರ್ಣ ಅಳದೇ ಇರಲಿಲ್ಲ ಮತ್ತೆ. ಅವಳ ಅಳು ಕಂಡು ದಾರಿಪೂರ್ತಿ ಭಾರ್ಗವ್ ಅವಳನ್ನು ಕೆಣಕದೆ ಮಾತನಾಡಿಸದೆ ಕುಳಿತಿದ್ದ. ಎರಡೂ ಜೋಡಿ ಮನೆಗೆ ಬರುತ್ತಿದ್ದಂತೆ ಶರಾವತಿ ಅವರಿಬ್ಬರ ಕೋಣೆಯನ್ನು ಸಿಂಗರಿಸಿ ರಾತ್ರಿಯ ಶಾಸ್ತ್ರಕ್ಕೆ ತಯಾರಿ ಮಾಡಿದ್ದರು. ಕೋಣೆಗೆ ಯಾರನ್ನೂ ಕಳುಹಿಸದೆ ಎಲ್ಲರ ಜೊತೆ ಹಾಲ್ನಲ್ಲಿಯೇ ಕುಳಿತು ಮಾತನಾಡಿದರು ಪದ್ಮಜ್ಜಿ. ಆ ರಾತ್ರಿ ತಮ್ಮ ಮೊದಲ ರಾತ್ರಿಯ ಶಾಸ್ತ್ರ ಎಂದು ತಿಳಿದಾಗ ಪೂರ್ಣ ಭಾರ್ಗವ್ ಒಬ್ಬರಿಗೊಬ್ಬರ ಮುಖ ನೋಡಲು ನಾಚಿದ್ದರು. ಊಟದ ಸಮಯವಾದಾಗ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮುಗಿಸಿದರು. ಮೊದಲು ಆಯುಷ್ ಮತ್ತು ಭಾರ್ಗವ್ನನ್ನು ಕೋಣೆಗೆ ಕಳುಹಿಸಿ ಪೂರ್ಣ ಮತ್ತು ಅಮೃತಾಳಿಗೆ ಸಿಂಗರಿಸಲು ಬೇರೆಯ ಕೋಣೆಗೆ ಕಳುಹಿಸಿದರು. ಅವರಿಬ್ಬರಿಗೆ ಸಹಾಯ ಮಾಡಲೆಂದು ಒಂದಿಬ್ಬರು ಮುತ್ತೈದೆಯರಿಗೆ ಹೇಳಿದ್ದರು ಶರಾವತಿ. ಇತ್ತ ಕೋಣೆಗೆ ಬಂದ ಆಯುಷ್ ಫ್ರೆಶ್ ಆಗಿ ತನ್ನ ಮಡದಿಯ ದಾರಿಯನ್ನು ಕಾಯುತ್ತ ಕುಳಿತರೆ ಭಾರ್ಗವ್ ತನ್ನವಳನ್ನು ಎದುರಿಸಲಾಗದೆ ಒದ್ದಾಡುತ್ತ ನಿಂತಿದ್ದ. ಕೋಣೆಯ ತುಂಬೆಲ್ಲ ಚಂದದ ಹೂವುಗಳ ಅಲಂಕಾರವಿತ್ತು. ಅದನ್ನು ನೋಡಿಯೇ ಅವನೆದೆಯಲ್ಲಿ ತಳಮಳ ಶುರುವಾಗಿತ್ತು. ನನ್ನ ಮನಸ್ಸಲ್ಲಿ ಖಂಡಿತ ಪೂರ್ಣ ಮೇಲೆ ಪ್ರೀತಿ ಇದೆ, ಅದು ನನಗೆ ಅರಿವಾಗಿದೆ. ಯಾಕಂದರೆ ಅವಳ ಮೇಲೆ ತೋರಿಸೋ ಕಾಳಜಿ, ಅವಳಿಗೆ ಸೋಲೋ ನನ್ನ ಮನ ಇದುವರೆಗೂ ಯಾರಿಗೋಸ್ಕರನೂ ಸೋತಿಲ್ಲ. ಆದರೆ ಈ ಸೋಲನ್ನು ನಾನು ಯಾರ ಮುಂದೆನೂ ತೋರಿಸ್ಕೋಬಾರ್ದು. ಆಯುಷ್ಗೆ ಗೊತ್ತಾದರೆ ತುಂಬ ಕಾಡಿಸ್ತಾನೆ, ನಾನೇ ಸೋತಿದ್ದು ಅಂತಾನೂ ಹೇಳ್ತಾನೆ. ಇನ್ನು ಆ ಶುಗರ್ಲೆಸ್ ಮುಂದೆ ನೆವರ್, ನೋ ಚಾನ್ಸ್. ನಾನು ಅವಳನ್ನು ಪ್ರೀತಿಸಿದ್ದೀನಿ ಅಂತ ಅವಳಿಗೇನಾದರೂ ಗೊತ್ತಾದರೆ ಆಡ್ಕೋತಾಳೆ ಅವಳು ನನ್ನನ್ನು. ಆಮೇಲೆ ಅವಳಿಗೆ ಜಂಬ ಹೆಚ್ಚಾಗುತ್ತೆ. ಅವಳಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂದಮೇಲೆ ನನ್ನ ಪ್ರೀತಿ ಅವಳಿಗೆ ವ್ಯತ್ಯಾಸ ಅನಿಸೋದಿಲ್ಲ. ಸೊ ಯಾರಿಗೂ ನನ್ನ ಪ್ರೀತಿ ಗೊತ್ತಾಗಬಾರ್ದು ಎಂದುಕೊಳ್ಳುತ್ತಾ ನಿಂತವನಿಗೆ ಇಷ್ಟೊಂದೆಲ್ಲ ವಿವರಣೆ ಯಾರಿಗೆ ಕೊಡ್ತಿದ್ಯಾ ಭಾರ್ಗವ್ ನೀನು ಎಂದು ಕೇಳಿತು ಮನ. ಹೌದಲ್ವಾ, ನನ್ನ ಮನದಲ್ಲಿರೋ ಪ್ರೀತಿ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಂದಮೇಲೆ ನಾನು ಯಾಕೆ ಇದನ್ನೆಲ್ಲ ಯೋಚನೆ ಮಾಡ್ತಿದ್ದೀನಿ? ನಾನು ಆ ಶುಗರ್ಲೆಸ್ ನನ್ನ ಹತ್ರ ಸಾರಿ ಕೇಳೋ ಹಾಗೆ ಮಾಡಬೇಕು ಅಷ್ಟೇ ಎಂದವ ಅಲ್ಲಿಯೇ ಇದ್ದ ಸೋಫಾದಲ್ಲಿ ಕುಳಿತ. ಅವಳನ್ನು ಗೋಳಾಡಿಸ್ತೀನಿ, ನರಕ ತೋರಿಸ್ತೀನಿ ಅಂತ ಏನೇನೋ ಅಂದಿದ್ಯಾ, ಆದರೆ ಅವಳ ನೋವನ್ನು ನೋಡೋದಕ್ಕೆ ನಿನ್ನಿಂದಾನೇ ಆಗ್ತಿಲ್ಲ ಭಾರ್ಗವ್. ಅವಳು ತಲೆ ಸುತ್ತಿ ಬಿದ್ದಿದ್ದಕ್ಕೆ ಅಷ್ಟೊಂದು ಟೆನ್ಷನ್ ಮಾಡಿಕೊಂಡೆ ನೀನು, ಇನ್ನು ಅವಳಿಗೆ ನೋವು ಕೊಡ್ತೀಯಾ? ಆಗುತ್ತಾ ನಿನ್ನಿಂದ ಅವಳಿಗೆ ನೋವು ಕೊಡೋದಕ್ಕೆ? ಪ್ರಶ್ನಿಸಿತು ಮನ. ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಚಾಲೆಂಜ್ ಹಾಕಿರೋ ಆ ಶುಗರ್ಲೆಸ್ ನನ್ನ ಮುಂದೆ ಸೋಲ್ಬೇಕು. ಯಾವತ್ತೂ ಸೋಲ್ದಿರೋ ಈ ಭಾರ್ಗವ್ ಅವಳ ಮುಂದೆ ಸೋಲೋದಕ್ಕೆ ಸಾಧ್ಯನೇ ಇಲ್ಲ. ಅವಳು ನನಗೆ ಕ್ಷಮೆ ಕೇಳಬೇಕು. ಆಯುಷ್ನ ಸ್ಟೇಷನ್ ಮೆಟ್ಲು ಹಚ್ಚಿದ್ರೆ ರಿವೆಂಜ್ ನಾನು ತಗೋಬೇಕು ಎಂದುಕೊಂಡು ಅಹಂಕಾರದಿಂದ ಕುಳಿತವನನ್ನು ತಣಿಸಲು ಬಾಗಿಲು ದೂಡಿ ಒಳಬಂದಳು ಪೂರ್ಣ.
ತಿಳಿ ಹಳದಿ ಬಣ್ಣದ ಸೀರೆಯುಟ್ಟು ಕೂದಲನ್ನು ಜಡೆ ಹೆಣೆದು ಹೆಚ್ಚು ಒಡವೆಗಳ ಅಲಂಕಾರವಿಲ್ಲದೆ ಕೈಯಲ್ಲಿ ಹಾಲಿನ ಗ್ಲಾಸ್ ಹಿಡಿದು ಬಂದವಳು ಬಾಗಿಲಲ್ಲೇ ನಿಂತಳು. ಅವಳನ್ನು ಕೋಣೆಗೆ ದೂಡಿದ ಮುತ್ತೈದೆಯರು ಬಾಗಿಲು ಎಳೆದುಕೊಂಡು ಹೋದರು. ಆದರೆ ಮುಂದೆ ಹೆಜ್ಜೆ ಇಡಲಾಗದೆ ಭಯದಲ್ಲೇ ನಿಂತಿದ್ದ ಪೂರ್ಣಳ ಮೈ ಸಣ್ಣಗೆ ನಡುಗುತ್ತಿತ್ತು. ನೆಲ ನೋಡುತ್ತಿದ್ದವಳಿಗೆ ತಲೆ ಎತ್ತಿ ಭಾರ್ಗವನನ್ನು ನೋಡಲಾಗಲಿಲ್ಲ. ಆ ಧೈರ್ಯವೇ ಬರುತ್ತಿಲ್ಲ ಹುಡುಗಿಗೆ. ಆದರೆ ಅವಳನ್ನೇ ನೋಡುತ್ತಿದ್ದ ಭಾರ್ಗವನಿಗೆ ಅವಳ ನಾಚಿಕೆ ತಲೆಕೆಡಿಸದೇ ಇರಲಿಲ್ಲ. ಕ್ಷಣ ಹೀಗೇ ಕಳೆದಾಗ ಎಚ್ಚೆತ್ತ ಭಾರ್ಗವ್, ಸೋಲ್ಬೇಡ ಭಾರ್ಗವ್ ಎಂದುಕೊಂಡು ಮೇಲೆದ್ದು ಅವಳತ್ತ ಬಂದ. ಒಂದು ಕೈಯಲ್ಲಿ ಹಾಲಿನ ಗ್ಲಾಸ್, ಮತ್ತೊಂದು ಕೈಯಲ್ಲಿ ಸೆರಗಿನ ತುದಿ ಮುದ್ದೆ ಮಾಡಿ ಬಿಗಿ ಹಿಡಿದು ನಿಂತಿದ್ದ ಪೂರ್ಣ ಅವ ತನ್ನತ್ತ ಹೆಜ್ಜೆ ಇಟ್ಟಾಗ ಬೆವರಿದಳು ಭಯದಲ್ಲಿ. ದೇವ್ರೇ, ಹುಲಿ ಬೋನಿಗೆ ಬಂದು ಬಿದ್ದಿರೋ ಹಾಗಿದೆ ನನ್ನ ಪರಿಸ್ಥಿತಿ, ನೀನೇ ಕಾಪಾಡು ತಂದೆ ಎಂದುಕೊಂಡಳು ಮನದಲ್ಲೇ. ಏಯ್ ಶುಗರ್ಲೆಸ್ ಕರೆದ ತಾನು ಯಾವಾಗಲೂ ಕರೆಯುವಂತೆ. ಅವನ ಧ್ವನಿಗೆ ಅವಳ ಮೈ ಕಂಪಿಸಿತು. ತಲೆ ತಗ್ಗಿಸಿಯೇ ನಿಂತಳು ಅವನನ್ನು ನೋಡಲಾಗದೆ. ಬಾಯಿ ತೆಗೆದ್ರೆ ಎದುರಿಗಿರೋರ್ ಕಿವಿ ತೂತು ಬೀಳೋ ಹಾಗೆ ಮಾತಾಡ್ತೀಯಾ, ಇವತ್ತ್ಯಾಕೆ ಸುಮ್ಮನೆ ನಿಂತಿದೀಯಾ ಎಂದವ ಅವಳ ಸನಿಹ ಬಂದು ನಿಂತ ಜೇಬಿನಲ್ಲಿ ಕೈ ಇಟ್ಟುಕೊಂಡು. ಮೊದಲೇ ಆತಂಕದಲ್ಲಿ ನಡುಗುತ್ತಿದ್ದ ಪೂರ್ಣ ಅವನ ಸನಿಹಕ್ಕೆ ಇನ್ನೂ ಹೆದರಿದಳು. ಎರಡು ಹೆಜ್ಜೆ ಅವನಿಂದ ಹಿಂದೆ ಸರಿದವಳೇ, ನೋಡು ಭಾರ್ಗವ್, ನೀನು ನನ್ನನ್ನು ಏನೂ ಮಾಡೋ ಹಾಗಿಲ್ಲ ಎಂದಳು ಸರಾಗವಾಗಿ ಹೇಳದೆ. ಏನು ನೋಡು ಭಾರ್ಗವ್ನ? ಮೊದಲು ಗಂಡನಿಗೆ ಮರ್ಯಾದೆ ಕೊಡೋದನ್ನು ಕಲ್ತ್ಕೊ ನೀನು. ಇನ್ನು ಮುಂದೆ ನನ್ನನ್ನು ಹೆಸರಿಟ್ಟು ಕರೆಯೋದು, ನೀನು, ಹೋಗು ಬಾ ಅನ್ನೋದನ್ನು ಬಿಟ್ಟು ನೀವು, ಹೋಗಿ, ಬನ್ನಿ ಅಂತ ಮಾತಾಡು ಎಂದ ಅವಳನ್ನೇ ನೋಡುತ್ತಾ. ಆಗ ತಲೆ ಎತ್ತಿ ಅವನನ್ನೇ ನೋಡಿದಳು ಪೂರ್ಣ ಕಿರುಗಣ್ಣಿನಲ್ಲಿ. ಅವ ಮೊದಲೊಮ್ಮೆಯೂ ಹೇಳಿದ್ದನಲ್ಲ, ಹೀಗೆಯೇ ಮರ್ಯಾದೆ ಕೊಟ್ಟು ಮಾತನಾಡಿಸೆಂದು, ಅದೇ ನೆನಪಾಗಿದ್ದವಳಿಗೆ. ಏನೇ ಹಾಗೆ ನೋಡ್ತಿದೀಯಾ, ನಿನಗೇ ಹೇಳಿದ್ದು ಗಂಡನಿಗೆ ಮರ್ಯಾದೆ ಕೊಟ್ಟು ಮಾತಾಡು ಅಂತ ಎಂದ. ನಾನು ನಿನ್ನ ಹೆಂಡತಿ ಅಂತ ನೀನು ನಿನ್ನ ಅಧಿಕಾರ ಚಲಾಯಿಸಬೇಡ ನನ್ನ ಹತ್ರ. ನನಗೆ ಹೇಗಿಷ್ಟನೋ ಹಾಗೇ ಇರೋದು ನಾನು. ಹೇಳಿದ್ನಲ್ಲ, ನೀನು ಅಂದ್ಕೊಂಡಿರೋ ಹಾಗೆ ಯಾವುದನ್ನು ನಡೆಯೋದಕ್ಕೆ ಬಿಡೋದಿಲ್ಲ ನಾನು, ಕೊಂಚ ಧೈರ್ಯದಿಂದ ಎಂದಳು ಮುನಿಸಾಗಿ. ಹೆಂಡತಿ ಅನ್ನೋ ಅಧಿಕಾರ ಚಲಾಯಿಸಬಾರ್ದ ನಾನು? ಕಣ್ಣು ಕಿರಿದು ಮಾಡಿ ಅವಳನ್ನೇ ನೋಡುತ್ತಾ ಎಂದವ ಅವಳ ಸನಿಹ ಎರಡು ಹೆಜ್ಜೆ ಇಟ್ಟ. ಮತ್ತೆ ಆತಂಕಗೊಂಡವಳ ಧೈರ್ಯವೇ ಇಳಿದು ಹೋಯಿತು. ಅಲ್ಲೇ ನಿಂತ್ಕೋ ಭಾರ್ಗವ್, ಹತ್ರ ಬರಬೇಡ, ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ನೋಡು ಮತ್ತೆ ಎಂದಳು ಅವನನ್ನೇ ನೋಡುತ್ತಾ. ಅವಳ ಭಯ ಕಂಡು ಅವಳನ್ನು ಇನ್ನೂ ಕಾಡುವ ಆಸೆ ಇವನಿಗೆ. ಮಾತನಾಡದೆ ಮತ್ತೊಂದು ಹೆಜ್ಜೆ ಮುಂದಿಟ್ಟು ಅವಳ ಇನ್ನೂ ಸನಿಹ ನಿಂತ. ಆತಂಕದಲ್ಲೇ ಹೆಜ್ಜೆ ಹಿಂದಿಟ್ಟ ಪೂರ್ಣ, ನನಗೇನೂ ಮಾಡಬೇಡ ಎಂದಳು ಸಣ್ಣ ಧ್ವನಿಯಲ್ಲಿ. ಅವಳ ಭಯ ಕಂಡ ಭಾರ್ಗವ್, ನಿನ್ನನ್ನು ಹೇಗೆ ದಾರಿಗೆ ತರಬೇಕು ಅಂತ ಗೊತ್ತು ಕಣೆ ನನಗೆ ಮನದಲ್ಲೇ ಎಂದುಕೊಂಡು ನಕ್ಕ. ಪಾಪದ ಹುಡುಗಿ ಅದು. ಮೊದಲ ರಾತ್ರಿ ಇವ ತನಗೇನು ಮಾಡುವನೋ ಎಂದು ಹೆದರಿಬಿಟ್ಟಿದ್ದಳು ಮೊದಲೇ. ಅದನ್ನು ತಿಳಿದವ ಅವಳನ್ನು ಕಾಡುವ ಅಸ್ತ್ರ ಮಾಡಿಕೊಂಡ. ಯಾಕೆ ಯಾಕೇನು ಮಾಡಬಾರದು ನಿನಗೆ? ಹೆಂಡತಿ ಅನ್ನೋ ಅಧಿಕಾರ ಚಲಾಯಿಸೋದು ಬೇಡವಾ ನಾನು ಎಂದವನ ಧ್ವನಿ ಅವಳ ಧೈರ್ಯವನ್ನು ತಗ್ಗಿಸುತ್ತಿತ್ತು.
ಏನೊಂದೂ ಮಾತನಾಡಲಾಗದೆ ಉಗುಳು ನುಂಗಿದಳು ಹುಡುಗಿ. ಅವಳ ಆತಂಕ ಕಂಡು ಒಳಗೊಳಗೇ ನಗುತ್ತಿದ್ದ ಭಾರ್ಗವ್ ಅವಳನ್ನು ಕಾಡಲು ಇನ್ನೂ ಮನಸ್ಸಾಗಿ ಅವಳ ಕೈಯಲ್ಲಿನ ಹಾಲು ತೆಗೆದುಕೊಂಡವನೇ ತುಟಿಗಿಟ್ಟ. ಕ್ಷಣ ಬೆಚ್ಚಿದ ಪೂರ್ಣ ಮತ್ತೊಂದು ಹೆಜ್ಜೆ ಹಿಂದಿಟ್ಟು ತನ್ನ ಸೆರಗು ಬಿಗಿ ಹಿಡಿದು ಅವನನ್ನೇ ನೋಡಿದಳು. ತುಟಿಗೆ ಗ್ಲಾಸ್ ಇಟ್ಟು ಹಾಲು ಕುಡಿಯುತ್ತಿದ್ದವನ ಬಾಯಿಂದ ಹನಿಯೊಂದು ಜಾರಿ ಅವನೆದೆಯ ಮೇಲಿಳಿಯಿತು. ತನ್ನನ್ನೇ ನೋಡುತ್ತಿದ್ದವಳನ್ನು ನೋಡುತ್ತಲೇ ಅರ್ಧ ಗ್ಲಾಸ್ ಹಾಲು ಕುಡಿದ ಭಾರ್ಗವ್, ಫಸ್ಟ್ನೈಟ್ನಲ್ಲಿ ಗಂಡ ಅರ್ಧ ಹಾಲು ಕುಡಿದು ಹೆಂಡ್ತಿಗೆ ಕುಡಿಸ್ಬೇಕು ಅಂತಾರೆ ಹೌದಾ ಎಂದು ಕೇಳಿದ. ಅವಳನ್ನು ಕಾಡದೆ ಕ್ಷಣವೂ ಬಿಡುವಂತಿರಲಿಲ್ಲ ಅವ. ಅದರಲ್ಲೂ ಅವಳು ತನಗೆ ಹೆದರುತ್ತಿದ್ದಾಳೆಂದ ಮೇಲೆ ಅವನಿಗೆ ಅವಕಾಶ ಹೆಚ್ಚೇ ಇತ್ತು. ಅವ ಕೇಳಿದ ಪ್ರಶ್ನೆಗೆ ಉತ್ತರಿಸಲಾಗದೆ ನಿಂತವಳು ಏನ್ಮಾಡ್ಬೇಕು ಅನ್ಕೊಂಡಿದ್ದಾನೆ ಈ ಅಹಂಕಾರಿ ಎಂದುಕೊಂಡಳು ಮನದಲ್ಲೇ. ಅವಳ ಗೊಂದಲದ ಮೊಗ ಕಂಡು ತುಟಿಯಂಚಲ್ಲಿ ನಕ್ಕ ಭಾರ್ಗವ್, ಹೌದು, ಗಂಡ ಮೊದ್ಲು ಹಾಲು ಕುಡಿದು ಉಳಿಸಿರೋ ಹಾಲನ್ನ ಹೆಂಡ್ತಿ ಕುಡಿಬೇಕಂತೆ, ತಗೋ ಕುಡಿ ಎಂದು ತಾನು ಅರ್ಧ ಕುಡಿದು ಇನ್ನರ್ಧ ಉಳಿಸಿದ ಹಾಲಿನ ಗ್ಲಾಸನ್ನು ಅವಳ ಮುಂದೆ ಹಿಡಿದ. ಅವನನ್ನೇ ನೋಡಿತು ಹುಡುಗಿ ಏನು ಮಾಡಬೇಕೆಂದು ತಿಳಿಯದೆ. ಹ್ಞೂ ಕುಡಿ, ಗಂಡ ಹೇಳಿದಾಗೆ ಹೆಂಡ್ತಿ ಕೇಳಬೇಕು ಅಲ್ವಾ ಎಂದವ ಅವಳ ತುಟಿಯತ್ತ ಗ್ಲಾಸ್ ಹಿಡಿದ ತಾನೇ. ನಾನು ಹಾಲು ಕುಡಿಯೋದಿಲ್ಲ ಎಂದಳು ಮೆತ್ತಗೆ. ಅವನೇನು ಮಾಡುವನೋ ಎಂಬ ಭಯ ಅವಳಲ್ಲಿ ಹೆಚ್ಚೇ ಆಗಿತ್ತು. ಆದರೆ ಇವತ್ತು ಕುಡಿಲೇಬೇಕಲ್ಲ ನೀನು, ಯಾಕಂದರೆ ಇದು ಶಾಸ್ತ್ರ ಅಲ್ವಾ ಎಂದವ ಮತ್ತವಳ ಮಾತಿಗೆ ಕಾಯದೆ ಹಾಲಿನ ಗ್ಲಾಸನ್ನು ಅವಳ ತುಟಿಗಂಟಿಸಿದ. ಹೆದರಿದವಳು ಗುಟುಕು ಹಾಲು ಕುಡಿದು ಸರಿದು ಸಾಕು ಎಂದಳು. ಅವ ಗ್ಲಾಸ್ ಅಲ್ಲಿದ್ದ ಟೇಬಲ್ ಮೇಲಿಟ್ಟ. ಹ್ಞೂ ಮುಂದೆ? ಕೇಳಿದ ಮತ್ತವಳನ್ನು ಕಾಡಲು ನಿಂತು. ಅವಳು ಹೆದರಿದ್ದಾಳೆಂದು ತಿಳಿದು ಹೋಗಿತ್ತವನಿಗೆ. ಹಾಗಾಗಿಯೇ ಕಾಡುತ್ತಿದ್ದನವ ಬೇಕೆಂದೇ. ಹೇಳೇ ಶುಗರ್ಲೆಸ್, ಮುಂದೆ ಏನು ಮಾಡೋದು? ಪ್ರೀತಿಯಿಂದ ಕೇಳುವಂತೆ ನಟಿಸುತ್ತ ಅವಳ ಸನಿಹ ಹೆಜ್ಜೆ ಇಟ್ಟ ಮತ್ತೆ. ಏನೂ ಮಾಡ್ಬೇಡ ಭಾರ್ಗವ್, ನನಗಿದೆಲ್ಲ ಇಷ್ಟ ಆಗೋದಿಲ್ಲ ಎಂದಳು ಭಯದಲ್ಲೇ ಅವನತ್ತ ನೋಡದೆ ತಲೆ ತಗ್ಗಿಸಿಯೇ. ಇವತ್ತು ನಮ್ಮ First Night ಕಣೆ ಪೂರ್ಣ, ನೀನು ಏನೂ ಮಾಡಬೇಡ ಅಂದರೆ ಹೇಗೆ ಎಂದವ ಅವಳ ಮುಂದೆ ಹೆಜ್ಜೆ ಇಟ್ಟ ಮತ್ತೆ. ಭಯದಲ್ಲೇ ಹಿಂದೆ ಸರಿದಳು ಪೂರ್ಣ ಮಾತನಾಡದೆ. ಅವ ಕೂಡ ಅವಳನ್ನೇ ದಿಟ್ಟಿಸುತ್ತಾ ಮತ್ತೆ ಮುಂದೆ ಹೆಜ್ಜೆ ಇಟ್ಟ. ಅವಳೂ ಎರಡು ಹೆಜ್ಜೆ ಹಿಂದೆ ಇಟ್ಟಳು. ಅವ ಅವಳನ್ನು ಕಾಡಲು ಮತ್ತೆ ಹೆಜ್ಜೆ ಮುಂದಿಟ್ಟಾಗ ಹಿಂದೆ ಸರಿಯಲು ಹೆಜ್ಜೆ ಇಟ್ಟವಳು ಹಿಂದಿದ್ದ ಟೇಬಲ್ ಅಡ್ಡವಾಗಿ ಕಾಲು ತಾಗಿ ಬೀಳಬೇಕೆನ್ನುವಷ್ಟರಲ್ಲಿ ತಕ್ಷಣ ಅವಳ ಸೊಂಟ ಬಳಸಿ ನಿಂತ ಭಾರ್ಗವ್ ಅವಳು ಬೀಳದಂತೆ. ಟೇಬಲ್ ಕಾಲಿಗೆ ತಾಗಿ ಅವಳು ಬೀಳುವಾಗ ಅವಳ ಸೊಂಟ ಬಳಸಿ ಬೀಳದಂತೆ ಹಿಡಿದು ನಿಂತಿದ್ದ ಭಾರ್ಗವ್. ಕ್ಷಣ ಇಬ್ಬರ ನೋಟ ಬೆರೆತಿತ್ತು. ಎಂದಿನಂತೆ ಇಬ್ಬರ ಹೃದಯದ ಬಡಿತ ಏರುಪೇರಾಗಿತ್ತು. ಅವನ ಬೆಚ್ಚನೆಯ ಕೈಗಳ ಸ್ಪರ್ಶ ಅವಳಿಗೆ ಮೈಮರೆಸಿತ್ತು. ಅವಳ ಮುದ್ದಾದ ಮೊಗ, ಚಂದದ ಕಂಗಳು ಅವನನ್ನು ಮೂಕನನ್ನಾಗಿ ಮಾಡಿತ್ತು. ಅವನ ಬಿಸಿ ಉಸಿರು ಮುಖಕ್ಕೆ ಬಡಿದಾಗ ತಕ್ಷಣ ಅವನನ್ನು ತನ್ನಿಂದ ದೂಡಿದ ಪೂರ್ಣ, ದೂರ ಇರು ನೀನು ಎಂದಳು. ಆಗ ಎಚ್ಚೆತ್ತವ, ನೋ, ನನ್ನ ಹೆಂಡ್ತಿ, ನಮ್ಮಿಬ್ಬರ First Night, ದೂರ ಇದ್ರೆ First Night ಆಗೋದಾದರೂ ಹೇಗೆ? ಜಂಭದಿಂದ ಎಂದವ ಅವಳ ಸೊಂಟ ಬಳಸಿ ಅವಳನ್ನು ತನ್ನತ್ತ ಎಳೆದುಕೊಂಡು ನಿಂತ. ಅವಳನ್ನು ಹೆದರಿಸಿ ತನ್ನ ಕಾರ್ಯ ಸಾಧಿಸುವ ಆಟ ಅವನದ್ದು. ಅವನ ನಡೆಗೆ ಹೆದರಿದ ಹುಡುಗಿ ಭಾರ್ಗವ್ ಬಿಡು ನನ್ನನ್ನ ಎಂದು ಕೊಸರಾಡಿದಳು ಅವನಿಂದ ಬಿಡಿಸಿಕೊಳ್ಳುತ್ತ. ಇಲ್ಲ, ಬಿಡೋದಿಲ್ಲ ಎಂದವ ತನ್ನ ಹಿಡಿತ ಬಿಗಿ ಮಾಡಿದ ಇನ್ನು. ಭಾರ್ಗವ್ ಬಿಡು, ನನಗಿಷ್ಟ ಆಗೋದಿಲ್ಲ ಇದೆಲ್ಲ ಎಂದಳು ಅವನನ್ನೇ ನೋಡುತ್ತ. ನನಗೂ ಇಷ್ಟ ಆಗೋದಿಲ್ಲ ಇದೆಲ್ಲ, ಆದ್ರೇನು ಮಾಡಲಿ, ಇವತ್ತು ನಮ್ಮಿಬ್ಬರ First Night ಅಲ್ವಾ, ಸೊ ಎಂದವ ಅವಳ ಮೊಗದತ್ತ ಬಾಗಿದ. ತಕ್ಷಣ ಅವನ ಕೊರಳಿಗೆ ಕೈ ಹಾಕಿ ತನ್ನಿಂದ ಸರಿಸಿದವಳು ದೂರ ಇರು ಎಂದಳು ಮತ್ತೆ. ಓಕೆ, ದೂರ ಇರ್ತೀನಿ, ನಿನಗೇನೂ ಮಾಡೋದಿಲ್ಲ, ಆದರೆ ಒಂದು ಕಂಡೀಷನ್ ಎಂದ ಅವಳನ್ನು ಬಂಧಿಸಿಟ್ಟುಕೊಂಡೇ. ಏನು? ಎಂದವಳು ಅವನ ಮೊಗವನ್ನು ತನ್ನಿಂದ ದೂರ ಹಿಡಿದೇ ನಿಂತಿದ್ದಳು. ನೀನು ನನಗೆ ಮರ್ಯಾದೆ ಕೊಟ್ಟು ಮಾತಾಡಬೇಕು, ಅಂದರೆ ನೀನು ಅನ್ನೋ ಜಾಗದಲ್ಲಿ ನೀವು ಅನ್ಬೇಕು ಎಂದವ ಅವಳು ತಾನು ಹೇಳಿದಂತೆಯೇ ಕೇಳಬೇಕೆಂಬಂತೆ. ಎಲ್ರ ಮುಂದೆ ಹಾಗೆ ಕರಿತೀನಿ ಬಿಡು ಎಂದಳು. ಲಕ್ಷ್ಮಜ್ಜಿ ಹೇಳಿದ್ದರಲ್ಲ ಅವಳಿಗೆ ಬುದ್ಧಿ ಮಾತುಗಳನ್ನು, ಅದರ ಅರಿವಿತ್ತವಳಿಗೆ. ಎಲ್ರ ಮುಂದೆ ಅಷ್ಟೇ ಅಲ್ಲ, ನಾನೊಬ್ಬನೇ ಇದ್ದಾಗಲೂ ಹಾಗೆ ಕರಿಬೇಕು ನೀನು ನನ್ನನ್ನು ಎಂದ. ಅವನ ಹಠಕ್ಕೆ ಸೋಲಬಾರದೆಂದಲ್ಲವೇ ಅವಳ ಮನದಲ್ಲಿರುವುದು. ಇಲ್ಲ, ಆಗೋದಿಲ್ಲ ಎಂದಳು ತಾನೂ ಹಠ ಹಿಡಿದು. ಹೌದಾ ಎಂದವ ಹಿಡಿದಿದ್ದ ಅವಳ ಸೊಂಟವನ್ನು ಒತ್ತಿ ತನ್ನೆದೆಯ ಮೇಲೆ ಎಳೆದುಕೊಂಡ ಅವಳನ್ನು. ಅವನಿಗೆ ಇನ್ನೂ ಸನಿಹವಾದ ಪೂರ್ಣಳಿಗೆ ಕಸಿವಿಸಿಯಾಯಿತು ಅವನನ್ನು ಎದುರಿಸಲು. ಮೊದಲೇ ಪ್ರೀತಿ ಇಟ್ಟುಕೊಂಡಿರುವವಳಲ್ಲವೇ ಅವನ ಮೇಲೆ, ಇನ್ನವನ ಸನಿಹ ಅವಳನ್ನು ಸೋಲುವಂತೆ ಮಾಡುತ್ತಿತ್ತು. ಬಿಡು ಭಾರ್ಗವ್ ಎಂದಳು ನಡುಗುವ ಧ್ವನಿಯಲ್ಲಿ. ಬಿಡಿ ಅನ್ನು ಎಂದ ಅವಳನ್ನು ಬಿಡದೆ. ಕೊಸರಾಡಿದಳು ಅವನ ಮಾತಿಗೆ ಒಪ್ಪದೆ. ಅದೆಷ್ಟು ಒದ್ದಾಡ್ತೀಯೋ ಒದ್ದಾಡು, ನಾನು ನಿನ್ನನ್ನು ಬಿಡೋದಿಲ್ಲ, ಎಲ್ಲಿವರೆಗೂ ಅಂದರೆ ನಾನು ಹೇಳ್ದಾಗೆ ಕೇಳ್ತೀನಿ ಅನ್ನೋವರೆಗೂ ಎಂದ ಅವಳ ಕಣ್ಣಲ್ಲೇ ಕಣ್ಣಿಟ್ಟು. ಅಬ್ಬಾ, ಇವನಿಂದ ದೂರ ಇರಬೇಕು ನಾನು ಮನದಲ್ಲೇ ಎಂದುಕೊಂಡವಳು ಸರಿ ಕೇಳ್ತೀನಿ ಬಿಡು ಎಂದಳು ಸದ್ಯಕ್ಕೆ ಅವನಿಂದ ತಪ್ಪಿಸಿಕೊಂಡರೆ ಸಾಕೆಂದು. ಬಿಡು ಅಲ್ಲ, ಬಿಡಿ ಎಂದ ತಿದ್ದುವಂತೆ. ಬಿಡಿ ನನ್ನನ್ನು ಎಂದಳು ಅವನ ತೋಳು ಹಿಡಿದು ಬಿಡಿಸಿಕೊಳ್ಳುತ್ತಾ. ಹಾಗೆ ಬಾ ದಾರಿಗೆ ಎಂದವ ಹಿಡಿದಿದ್ದ ಅವಳ ಸೊಂಟ ಬಿಡುವಾಗ ಅವಳ ಸೆರಗು ಕೈಗೆ ಸಿಲುಕಿತು. ಬಿಡಿಸಿಕೊಳ್ಳಲು ನೋಡಿದವ ತಾನೇ ಅವಳ ಮೇಲೆ ಬಾಗಿಬಿಟ್ಟ. ಅದೇ ಕ್ಷಣಕ್ಕೆ ಅವನಿಗೆ ಇನ್ನೂ ಸನಿಹವಾದ ಪೂರ್ಣಳ ಕೆನ್ನೆಗೆ ಅವನ ತುಟಿಗಳು ಒತ್ತಿದವು ಇದ್ದಕ್ಕಿದ್ದಂತೆ. ಇಬ್ಬರ ಮೈ ರೋಮಾಂಚನವಾಯಿತು. ಮತ್ತೆ ನೋಟ ಬೆರೆತಿತು. ಅವನ ಬಿಸಿ ಉಸಿರಿಗೆ ಮಂಜುಗಡ್ಡೆಯಂತೆ ಪೂರ್ಣ ಕರಗುತ್ತಿದ್ದರೆ ಅವಳ ಸೌಂದರ್ಯಕ್ಕೆ ಅವ ಬೆಣ್ಣೆಯಂತೆ ಕರಗುತ್ತಿರುವ. ಅವನ ತುಟಿಗಳು ಮತ್ತವಳನ್ನು ಸ್ಪರ್ಶಿಸಲು ಕಾಯುತ್ತಿದ್ದವು. ತಾನೇ ಮರೆತು ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದ.
ಏನ್ ಮಾಡ್ತಿದೀಯಾ ಎಂದ ಪೂರ್ಣ ತನ್ನಿಂದ ಅವನನ್ನು ದೂಡಿ ಸರಿದಳು ಹಿಂದೆ. ಆಗ ಎಚ್ಚೆತ್ತ ಅಹಂಕಾರಿ ಭಾರ್ಗವ್. ಅವಳ ಮೇಲಿನ ಪ್ರೀತಿಗೆ ಅವ ಸೋಲುತ್ತಿರುವ ಎಂದು ಅವಳಿಗೆ ಗೊತ್ತಿಲ್ಲ. ಅವನ ಮೇಲಿನ ಪ್ರೀತಿಗೆ ಎಲ್ಲಿ ಸೋತು ಬಿಡುವಳೋ ಎಂಬ ಅವಳ ಭಯದ ಅರಿವು ಅವನಿಗಿಲ್ಲ. ಅಯ್ಯೋ ಇದೇನು ಮಾಡ್ತಿದ್ದೀನಿ ನಾನು, ಛೇ ಈ ಶುಗರ್ಲೆಸ್ ನನ್ನನ್ನು ಮೆಲ್ಟ್ ಮಾಡಿಬಿಡ್ತಾಳೆ ಮನದಲ್ಲೇ ಎಂದುಕೊಂಡವ ಏನಂದೆ ಎಂದು ಜೋರು ಮಾಡುತ್ತಾ ಮತ್ತೆ ತನ್ನ ವರಸೆಗೆ ಮರಳಿದ. ಅವನ ಧ್ವನಿಗೆ ತನ್ನ ಧ್ವನಿ ಇಳಿಸಿದವಳು ಏನಿಲ್ಲ, ಹೀಗೆಲ್ಲ ಮಾಡಬೇಡಿ, ನೀವು ಹೇಳ್ದಾಗೆ ಕೇಳ್ತೀನಿ ಅಂದೆ ಎಂದಳು. ಹ್ಞೂ ಗುಡ್, ಇನ್ಮುಂದೆ ಈ ಭಾರ್ಗವ್ ಅಲ್ಲಲ್ಲ ನಿನ್ನ ಗಂಡ ಈ ಭಾರ್ಗವ್ ಶರ್ಮಾ ಹೇಳ್ದಾಗೆ ಕೇಳಬೇಕು ನೀನು ಎಂದ ಅವಳನ್ನೇ ದಿಟ್ಟಿಸಿ. ಸರಿ ಎಂಬಂತೆ ತಲೆ ಆಡಿಸಿದಳು ಹುಡುಗಿ. ಅವ ಮತ್ತೇನೂ ಮಾತನಾಡದೆ ಬಾತ್ರೂಮಿಗೆ ನಡೆದ ಫ್ರೆಶ್ ಆಗಲೆಂದು. ಅಹಂಕಾರಿ ನನ್ನನ್ನೇ ಆಟ ಆಡಿಸ್ತಾನೆ, ಸದ್ಯಕ್ಕೆ ತಪ್ಪಿಸ್ಕೊಂಡ್ರೆ ಸಾಕು ನನಗೆ, ಆಮೇಲೆ ನೋಡ್ಕೋತೀನಿ ಇವನನ್ನು ಎಂದು ಗೊಣಗಿದವಳು ಕೋಣೆಯನ್ನೊಮ್ಮೆ ನೋಡುತ್ತಾ ನಿಂತಳು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.